ಕೊಂಕಣಿ ಕಲಾ ಕುಟಾಮ್ ಹೊನ್ನಾವರ ಸಂಸ್ಥೆಯ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಿರಿಯ ಪತ್ರಕರ್ತರಾದ ಜಿ ಯು ಭಟ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಸೇರಿದಂತೆ ಮೂವತ್ತೆರಡಕ್ಕೂ ಜಾತಿಯ ಕೊಂಕಣಿ ಭಾಷಿಕರಿದ್ದಾರೆ. ಈ ಭಾಷೆಯನ್ನು ಮುಂದಿನ ತಲೆಮಾರಿಗೆ ಪರಿಚಯಿಸುವ ಕಾರ್ಯ ನಡೆಯುತ್ತಿರುವ ಸಂಘಟನೆ ಕಾರ್ಯ ಸ್ವಾಗತಾರ್ಹವಾಗಿದೆ. ಕೊಂಕಣಿ ಭಾಷಿಕರಲ್ಲಿ ಜಾರ್ಜ್ ಫರ್ನಾಂಡಿಸ್ ಉತ್ತರ ಕನ್ನಡಕ್ಕೆ ಕಿರೀಟ ಸಮಾನರು. ಉತ್ತರ ಕನ್ನಡದ ಆರ್ಥಿಕ ಬದಲಾವಣೆ ತರಲು ಜಾರ್ಜ್ ಅವರ ಕೊಡುಗೆ ಮಹತ್ವದ್ದಾಗಿದೆ. ಇವರ ಸೌಹಾರ್ದ ಬ್ಯಾಂಕ್ ಮೇಲೆ ಜನತೆಯಲ್ಲಿ ವಿಶ್ವಾಸ ಮೂಡಿರುವುದರಿಂದ ಈ ಮಟ್ಟದ ಯಶಸ್ಸು ಸಾಧಿಸಿದ್ದಾರೆ. ಸರಳ ಮನೋಭಾವದ ಇವರು ಆರ್ಥಿಕವಾಗಿ ಸಹಕಾರ ನೀಡುತ್ತಾ ಕೊಂಕಣಿ, ಕನ್ನಡ ಭಾಷಾ ಪ್ರೇಮದ ಮೂಲಕ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮದ ಪೋಷಕರಾಗಿದ್ದಾರೆ. ಇಂಥವರ ಸೇವಾ ಕಾರ್ಯ ಗುರುತಿಸಿ ಪ್ರಶಸ್ತಿ ನೀಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಸಂಘಟಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
आतां सौहार्द सोसायटी जावन घेवन आतां हळ्ळी हಳ್ಳಿ ಬ್ರಾಂಚ್ करून घेवन त्यांनी विचार येतात पयशे जावं काय की म्हणून तसं ಒಂದು ಆರ್ಥಿಕ ಬದಲಾವಣೆ ಚೇಂಜ್ केल्ले उत्तर कन्नड जिल्ल्यांत ते जॉर्ज सरा पावता. असन जिल्ल्यांत हजार गटले कोटी ಒಟ್ಟು करून घेवन हांगा ಒಟ್ಟು करचे हजार गटले जॉब दिवचे कुशाल न्ही. मस्त व्हड व्हड बँक लॉस जावन गेला, दिवाळ जावन गेला. तसं परिस्थितींत लोकां विश्वासान सौहार्द चलयता आसाची. आनी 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 सौहार्द ब्रांच आनी जावका शंबर वर्ष त्यांनी तेंगेले असल सर्वीस मेळो म्हण मागता. रोसलिना मॅडम बरशी आसा, तांकां बी कॉम्प्लिमेंट दिवंक पडटा. आमी कशें म्हण सांगलें, खंयचे एकलो दादलो सक्सेस जाल्यार तेजे फाटल्यान तागे बायल उरता म्हणजे उत्तर आसा. फाटल्यान न्हय, बरशी आसा. दोगुलो कॉपरेटर्स जॉर्ज मामाले तेंगे मस्त इन्स्टिट्युशन्स आसा. अत्यंत नियत तितलो व्हड मनुष्य जाल्यार बी समाजांत व्हड व्हड आर्थीक वेव्हार केल्यार बी सरळ जावन सामान्य जावन एक गरीब हेल्प करचे ते मनोभाव, डावन टू अर्थ ते स्वभाव जॉर्जान दाखोवन घेतला ते.
ಪ್ರಸಕ್ತ ವರ್ಷದಿಂದ ವಿವಿಧ ರಂಗಗಳಲ್ಲಿ ಅದ್ಭುತ ಸಾಧನೆ ಮಾಡಿದ ಜಿಲ್ಲೆಯ ಕೊಂಕಣಿ ಭಾಷಿಕರಿಗೆ ಕೊಂಕಣಿ ಕುರವ್ ಅಂದರೆ ಕೊಂಕಣಿ ಕಿರೀಟ ಎಂಬ ಹೆಸರಿನ ಪ್ರಶಸ್ತಿಯನ್ನು ಜಿಲ್ಲೆಯ ಸಹಕಾರಿ ಧುರೀಣ ಸೆಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಕಾರವಾರದ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಇವರಿಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಕೊಂಕಣಿ ಮಾತನಾಡುವವರಲ್ಲಿ ಕ್ರಿಶ್ಚಿಯನ್ ಸಮುದಾಯವು ಒಂದಾಗಿದ್ದು, ಸೇವಾ ಮನೋಭಾವ, ತ್ಯಾಗ ಮನೋಭಾವ, ಜಾತ್ಯತೀತ ಮನೋಭಾವದಿಂದ ಎಲ್ಲ ರಂಗದಲ್ಲಿಯೂ ಈ ಸಮಾಜ ಗುರುತಿಸಿಕೊಳ್ಳುತ್ತಿದ್ದಾರೆ. ಹೊನ್ನಾವರ ಸಾಂಸ್ಕೃತಿಕ ಕ್ರೀಡೆಗಳ ತವರೂರು. ಅನೇಕ ಪ್ರತಿಭಾವಂತರು ಈ ರಂಗದಿಂದ ಹೊರಬರುತ್ತಿರುವುದು ಸಂತಸದ ವಿಷಯವಾಗಿದೆ. ಕೊಂಕಣಿ ನಾಟಕದಂತಹ ವಿಭಿನ್ನ ಕಾರ್ಯಕ್ರಮ ಯಶಸ್ವಿಯಾಗಿ ಆಯೋಜನೆ ಮಾಡುವ ಮೂಲಕ ಇಂದಿಗೂ ಭಾಷೆಯನ್ನು ಜೀವಂತವಾಗಿರಿಸಿದೆ ಎಂದರು.
तो आमचो कोंकणी अकादमी, कर्नाटका कोंकणी अकादमीचो अध्यक्ष जोखीम स्टॅनी आल्वारीस येवचे आसलो. तो एक बरो ताका इंचून काडला. हे वर्स कोंकणी कार्यक्रमांतूच आसलो. ताका अध्यक्ष म्हूण सांगून इंचून गव्हर्मेंटान ताका अधिकार दिल्लो आसा आनी तो बरो करते आसा. आनी सांगलें ताका सर्व तालुका भितर बरो एक संघटना सगळे आतां जीवट सरान सांगलें म्हणून क्रिस्तांव, हिंदू आनीक मुस्लीम हे कोंकणी उलयता लोकांक एक कमिटी कर आनी सगळे तालुका एक एक कमिटी करून ते कार्यक्रम चलयतले आनी तुमी ते नमन तुमी करता म्हणल्यार तेन्ना कारवार ताबडतोब तेणें कारवार एक कमिटी करली तिगेली तो आसतना अशी. तेजे खातीर बरो मनीस तो की ताका आराम ना. आजी हांगा होन्नावर येवनूच आराम ना. दोन तीन पराक हांव स्टेज तेजे बरोबर म्हणून तुमकां येयलो आसा. बरो उर्बेवंत. तशेंच हांव सांगींक सांगूंक आशेता कित्याक म्हणल्यार आमी क्रिस्तांव.
ಕೊಂಕಣಿ ಭಾಷೆಯ ಪ್ರಸಕ್ತ ವರ್ಷದ ನಾಟಕದಲ್ಲಿ ಉತ್ತಮ ನಟ, ನಟಿ, ಹಾಸ್ಯಗಾರ, ಹಾಸ್ಯಗಾರ್ತಿ, ಖಳನಾಯಕ, ಲೇಖಕ, ನಿರ್ದೇಶಕ ಪ್ರಶಸ್ತಿಗಳನ್ನು ನೀಡಿ ಪುರಸ್ಕರಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷರಾದ ಸ್ಟೆಫನ್ ರಾಡ್ರಿಗಸ್ ಮಾತನಾಡಿ, ಕೊಂಕಣಿ ಭಾಷೆಯ ಅಭಿವೃದ್ಧಿಗೆ ಎಲ್ಲರ ಸಹಕಾರದ ಅಗತ್ಯವಿದೆ. ನಮ್ಮಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ತುಳು ಭಾಷೆ ಮಾತನಾಡುವವರಿದ್ದರೂ ಮಾತೃಭಾಷೆ ಕೊಂಕಣಿ ಭಾಷೆಯನ್ನು ಮರೆಯಬಾರದು. ಕರ್ನಾಟಕ ಸರ್ಕಾರ ಕೊಂಕಣಿ ಭಾಷೆಗೋಸ್ಕರವೇ ಕೊಂಕಣಿ ಸಾಹಿತ್ಯ ಅಕಾಡೆಮಿಯನ್ನು ಮಂಗಳೂರಿನಲ್ಲಿ ಸ್ಥಾಪಿಸಿದ್ದು, ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದೆ ಎಂದರು.
ड्रामा आमी नाटक आमी प्रारंभ करतले. कित्याक म्हणसर इल्लेशे आमकां आज कश्ट जाल्ले. येदोळूच आमचो आयच्या कार्यक्रमाचो उद्घाटक कर्नाटक कोंकणी अकादमीचो अध्यक्ष श्रीमान जोकीम स्टॅनी अल्वारीस चार वरांच तो होन्नावरांत आयिल्लो. इल्लें फूड पॉयजन जावन तेची भलायकी बिगडली आसा आनी ताका आमी आस्पत्रेक एडमीट करून आयिल्ले आसा. आनी ताणेंच आमकां तुमी वचून प्रारंभ करात, लोकांक त्रास जावंक नजो म्हणल्या इराद्यान ताणें आमकां धाडिल्लें आसा. येदोळूच तो आस्पत्रेंत आसा. विनंती करता ताचे पासून मागात म्हूण, आज प्रातीकच तो फाटीं वेतलो म्हूण. हांव तुमकां एक सांगूंक आशेता मोगाचें न्हू, आमची भास कोंकणी भास, आमी जायती भास इतर जाग्यार उलयता उलयता आसतना आमची भासच बदलता. कोंकणी आसली इंग्लीश जाता, हिंदी जाता, कन्नड जाता, तुळू जाता आनी विवीध. पूण कर्नाटका सरकार कोंकणी भास जिवाळू.
ವೇದಿಕೆಯಲ್ಲಿ ಖ್ಯಾತ ಉದ್ಯಮಿ ಶ್ರೀಕಾಂತ್ ಸುಬ್ರಾಯ್ ನಾಯ್ಕ್, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಜೋಕಬ್ ಫರ್ನಾಂಡಿಸ್, ಸಂಚಾಲಕರಾದ ಎಡ್ವಿನ್ ಡಯಾಸ್, ಕೋಶಾಧಿಕಾರಿ ಎಫಿಫನ್ ಫರ್ನಾಂಡಿಸ್, ದೀಪಕ್ ಲೋಪಿಸ್ ಮುಂತಾದವರು ಹಾಜರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಮಂಗಳೂರಿನ ಪ್ರತಿಷ್ಠಿತ ಮಾಂಡ ಸೊಭಾಣ ಸಂಸ್ಥೆಯ ಕಲಾಕುಲ ಸಂಘಟನೆಯಿಂದ ಐರಿಕ್ ಸೈರಿಕ್ ಎಂಬ ಹಾಸ್ಯಮಯ ಕೊಂಕಣಿ ನಾಟಕ ಪ್ರದರ್ಶನ ಜರುಗಿತು.
Malnad Progressive Education Society, Honnavar. ನಿಮಗಿದು ಸುವರ್ಣಾವಕಾಶ. ಹೊನ್ನಾವರ ತಾಲೂಕಿನಲ್ಲಿ ಎಂಸಿಎ ಕೋರ್ಸ್ ಆರಂಭ. ಇದೇ ಪ್ರಪ್ರಥಮ ಬಾರಿಗೆ ತಾಲೂಕಿನಲ್ಲಿ ಎಂಸಿಎ ತರಗತಿ ಪ್ರಾರಂಭ.
ಎಂಸಿಎನಲ್ಲಿ ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೆಯಲು ಅವಕಾಶ ಲಭ್ಯ. ನುರಿತ ಉಪನ್ಯಾಸಕ ವರ್ಗ, ವ್ಯವಸ್ಥಿತ ಕಂಪ್ಯೂಟರ್ ಲ್ಯಾಬ್ಗಳು, ಗ್ರಂಥಾಲಯ ವ್ಯವಸ್ಥೆ ನಮ್ಮಲ್ಲಿದೆ. ಜೊತೆಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಹಾಗೂ ಉದ್ಯೋಗಾವಕಾಶ ಕಲ್ಪಿಸಿಕೊಡಲಾಗುವುದು. ಎಂಸಿಎ ಮಾಡಲಿಚ್ಛಿಸುವವರು ಇದರ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ zero eight three eight seven double two zero one zero three, nine four eight zero five two double six four eight, double nine one six seven one nine three double seven.